ಅಂದಾಗ ಅವನ ಪರವಾಗಿ ಮಾತಾಡ್ಬೇಕಲ್ವಾ?
ಮುಚ್ಚಬಾಯ್, ಎಲ್ಲದ ನನ್ನ ಮಗ?
ಇಲ್ಲೇ ಅದಿನಲ್ಲ ಯವ್ವ. ಅವ್ವ ನಾನೇ ಸಿಗ್ತೀನಿ ನನ್ನ ಮೇಲೆ ಒಳ ಮಳ ಕಟ್ಯಾಕ.
ಕಾರ್ಪುಣ ಎಲ್ಲದನ?
ಕಾರ್ಪುಡಿ ಡಬ್ಬಿ ಎಲ್ಲಿಟ್ಟು?
ಕಾರ್ಪುಡಿ ತಕೊಂಡು ಉಕ್ಕೋಬೇಕಂತ ಮಾಡಿ ಏನ?
ನೀನು ಕಾರ್ಪುಡಿ ನೆನಪಿನಿಂದ
ನಿಮ್ಮ ಅಪ್ಪ ನನ್ನಂಗಿದ್ನ ನೀವು ಹೊಡ್ಯಾಕತ್ತಿಯಲ್ಲ ಅದಕ್ಕೆ.
ಯಾಕ ಇಷ್ಟು ನೀ ಎಲ್ಲಿ ಹಾಳಾಗ್ ಹೋಗಿದ್ದೆ ಓ ಮಗನ?
ನಮ್ಮೂರಿಗೆ ಹೋಗಿದ್ದೇನ್ರಿ. ನಮ್ಮ ಮನೆ ನಾಯಿ ಹರಿದಿತ್ತು, ಬಾಣೆತನ ಮಾಡಕ್ ಹೋಗಿದ್ದೆ.
ಯಪ್ಪ, ನಾಯಿ ಬಾಳೆ ತಲೆ ಮಾಡಕ್ ಹೋಗಿದ್ದೆ ತಂದೆ.
ಹ್ಞೂ ರೀ, ಭಾಳ ಒಳ್ಳೆ ನಾಯಿ ರೀ. ಮೂರು ಮರಿ ಸರಳ ಹಾಕ್ತು, ನಾಲ್ಕನೇದು ಭಾಳ ತ್ರಾಸ ಮಾಡ್ತು. ಆ ಪಾಪ ಅದಕ್ಕೆ ವರ್ಷ ತಂದು ಕೊಟ್ಟು ಮರಿಗಳಿಗೆ ಕುಂಚಿ ಕಟ್ಟಿ ಬರ್ಬೇಕಾದ್ರೆ ಎಷ್ಟೊತ್ತಾದ ನೋಡ್ರಿ.
ಇನ್ನೊಂದ್ ಯಾವ್ದು ಬಿತ್ತಲ್ಲಪ್ಪ, ಬೆಂಕಿ ಇತ್ತು ಊದ್ ಹಾಕುದು.
ಮರ್ತೇ ಬಿಟ್ಟಿದ್ ನೋಡ್ರಿ. ಮೊಬೈಲ್ ಇದ್ರೆ ಕೊಡ್ರಿ, ಕಾಲ್ ಮಾಡಿ.
ಏ ಮುಚ್ಚಬಾಯ್, ನಮ್ಮನಿ ಮರ್ಯಾದೆ ತಲೆ ಕೆಳಗ ಕಾಲ್ ಮ್ಯಾಲ ಮಾಡಿ ನಿಂತೈತಿ. ಮಗ ನಾಯಿ ಬಳಂತನ ಮಾಡಕ್ ಹೋಗ್ಯಾನ.
ಸೀದಾನ ನಿಂತಿರಲ್ರಿ, ನೀವೆಲ್ಲ ತಲೆ ಕೆಳಗೆ ಮಾಡಂತೀರಿ.
ನಾವಲ್ಲೋ ತಂದೆ, ನಮ್ಮ ಮನೆತನದ ಮರ್ಯಾದೆ ಅಂದ್ವಿ.
ಓ, ನಿಮ್ಮ ಮನೆತನ ಮರ್ಯಾದೆ ಅಂದ್ರೆ ನಾನೆಲ್ಲಿ ನೀವು ತಲೆ ಕೆಳಗೆ ಮಾಡಿ ನಿಂತೀರ ಅಂತ ಮಾಡಿದ್ವಿ ವಿಷಯ ರೀ.
ಹಾ.
ಅದು ಮೊದ್ಲ ನನಗೆ ಗೊತ್ತೈತಿ.
ನನ್ನ ಮುಂದೆ ಯಾಕೆ ಹೇಳಲಿಲ್ಲ?
ನೀ ಹೇಳಕ್ ನೀವು ಬಿಟ್ರಲ್ಲ, ನಿಮ್ಮ ಮುಂದೆ ಹೇಳ್ದ ಅಲ್ರಿ. ಮೂರು ಮಕ್ಕಳ ಪುತ್ತು ಪುತ್ತು ಅಂತ ಹಾರದ್ ಬಿಟ್ರಿ. ಅವಕ್ಕೆ ಒಂದ್ ಕರ ವಿದ್ಯಾ ಬುದ್ಧಿ ಕಲ್ಸಿರ ಆಸ್ತಿ ಭಾಳ ಐತಿ ಅಂತೇಳಿ ಚೀಣಿ ಗೋಲಾಡ ಕಳಿಸ್ಬಿಟ್ರಿ. ಈಗ ಅವ್ರು ಹುಚ್ಚು ಮಕ್ಕಳಾಗ್ಯಾರ. ಇಂಥವ್ರೊಳಗೆ ಅಷ್ಟು ಸಾಲಿ ಕಲ್ತ ಹುಡುಗಿನ ಶಂಕರಪ್ಪ ನಿಮ್ಮ ಮಗಳು ಹೆಂಗ್ ಕೊಟ್ಟು ಮದುವೆ ಮಾಡ್ತಾನೆ?
ಅಂದ್ರೆ ನನ್ನ ಮಕ್ಕಳು ವಿದ್ಯೆ ಇಲ್ದವ್ರು ಬುದ್ಧಿ ಇಲ್ದವ್ರು ನೀ ಹೇಳಕತ್ತಿ.
ಈ ಮಾತು ನಾನು ಹೇಳಕತ್ತಿಲ್ರಿ, ಊರ ಜನ ಅಂತಾರ. ಅವರ ಇವತ್ತಿನ ಕಾಲದಾಗ ಒಪ್ಪತ್ತು ಊಟ ಇಲ್ಲ ಅಂದ್ರೆ ನಡಿತೈತಿ, ವಿದ್ಯೆ ಇರ್ಬೇಕ್ರಿ. ಅದಕ್ಕಂತ ಸರ್ಕಾರದವರು ಸಾಕ್ಷರತಾ ಆಂದೋಲನ ಅಂತ ಶುರು ಮಾಡಿ ಪೇಪರ್ನಾಗ ಟಿವಿ ಹೊಡ್ಕೊಳಕತ್ತಾರ, ಸಾಲಿ ಕಲಿಸ್ರು ಸಾಲಿ ಕಲಿಸ್ರು ಅಂತ. ಇದು ನಿಮ್ಗೆ ತಿಳಿಲ್ರಿ?
ಅಂದ್ರೆ ವಿಷಯದಾಗ ನಾನು ಸೋಲದ ಖರೇನಾ?
ಸೋಲೋದ್ ಖರೆ ಏನಂತ ಕೇಳ್ತೀರ, ಸೋತ್ ಹಳ ಮಾಡ್ತಾರ.
ಇಲ್ಲ, ನಾನು ಸೋಲಬಾರ್ದು. ಅದು ಆ ಶಂಕರಪ್ಪನ ಮುಂದೆ ಮೊದಲು ಸೋಲಬಾರ್ದು. ನನ್ನ ಹಠನ ನಾನು ಗೆದ್ದ ಗೆಲ್ಬೇಕು. ಇದಕ್ಕೋಸ್ಕರ ದೃಷ್ಟದಲ್ಲಿ ಹೋದ್ರೂ ಚಿಂತಿಲ್ಲ, ನನ್ನ ಗುರಿನ ನಾನು ಸಾಧಿಸಬೇಕು. ಇದಕ್ಕೋಸ್ಕರ ದೃಷ್ಟ ದುಡ್ಡು ಖರ್ಚಾದ್ರೂ ಚಿಂತಿಲ್ಲ, ಕೆಲಸ ನೀನು ಮಾಡ್ಬೇಕು.
ನಾನೇ ಕೆಲಸ ಮಾಡ್ಬೇಕು.
ಆ ಶಂಕರಪ್ಪನ ಮಗಳು ನನ್ನ ಮೂರು ಮಂದಿ ಮಕ್ಕಳೊಳಗೆ ಯಾರನ್ನಾದ್ರೂ ಒಬ್ಬರು ಮದುವೆ ಆಗ್ಬೇಕು. ಅವಾಗ ಶಂಕರಪ್ಪ ನನ್ನ ಮಗನ ಪಾದ ತೊಳೆದು ಕನ್ಯಾದಾನ ಮಾಡ್ಬೇಕು. ಇದನ್ನ ನಾನು ಕಣ್ತುಂಬ ನೋಡ್ಬೇಕು. ಇಷ್ಟು ಕೆಲಸ ನೀನ್ ಮಾಡಿದೆ ಅಂದ್ರ ನಿನಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ನಾನು ನಿನಗೆ ಕೊಡ್ತೀನಿ.
ಹ್ಮ್ ಅವರ ಇದು ಭಾಳ ಕಷ್ಟದ ಕೆಲಸ ಐತ್ರಿ, ಹರಿಬೇಡ್ರಿ. ಬಾಬಯ್ಯ
ಶಕುನಿ, ನನ್ನ ಹೆಸರಿನಲ್ಲಿರೋ ಹತ್ತು ಎಕರೆ ಹೊಲ ನಿನ್ನ ಹೆಸರಿಗೆ ಹಚ್ತೀನಿ.
ರೊಕ್ಕ ನೀವು ಕೊಡ್ತೀರಿ.
ಈಗ್ಲಾದ್ರೂ ಈ ಕೆಲಸ ಎಲ್ಲ ನನ್ನ ಬಟ್ಟಿ ಮೇಲೆ ಹಾಕ್ತೀನಿ.
ಆತ್ ಹೋಗ್ರಿ, ಆತ್ ನಿಮ್ಮ ಕೆಲಸ ಪಾಸ್ ಆತಂತ. ಆ ಶಂಕರಪ್ಪನ ಮಗಳು ನಿಮ್ಮ ಮನೆ ಸೊಸಿ ಆದಂಗ
ಆತ್ ಮನೆಗೆ ಬಾ, ನಿನಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ತಗೊಂಡು ಚೈನಿ ಮಾಡು ಮಗನ.
ಆಯ್ತಾ?
ಹೆಣ್ಣು ಕೊಡೋದಲ್ಲ ಹಣ್ಣು ಕೊಡೋದಲ್ಲ ಅಂತಿದ್ನಲ್ಲ ನಮ್ಮಣ್ಣ, ಅದು ಹೆಂಗ ಕೊಡೋದಲ್ಲ ನಾನು ನೋಡ್ಕೋತೀನಿ. ಬಾ ನನ್ನ ಮಗನ.
ಯವ್ವ, ಹತ್ತು ಎಕರೆ ಅಂದ್ರೆ ಒಂದು ಫೂಟ್ ಅಲ್ಲವೇ?
ಸಿಟ್ಟು ಸಿಟ್ಟೆಲ್ಲ ಇಳಿಸಿದೆಲ್ಲೋ ಮಗನ.
ಚೈನಾ ಮಗ ಅದಾನವ, ಹೆಂಗ್ ಕೊಡ್ತಾನವ
ಲೇ, ಒಂದು ಪೂತಲ್ಲಲ್ಲಿ ಹತ್ತು ಪೂತು.
ಅವನಿಗೆ ಮಗ ಇವ.
ಬಂದಿಯೇನ?
ಬೀಡಿ ಪಂಡಿತ ಇಲ್ಲದ ನೋಡಿ ಇಲ್ಲಿ.
ಏನು ಹುಟ್ಟುತ್ತೀನಿ ಹುಟ್ಟುತ್ತೀನಿ ಅಂತ ಹುಟ್ಟಿದ್ರಲ್ಲೇ ಮಕ್ಕಳ ನೀವು.
ನೀನ ಹುಚ್ಚಿದಿ, ನಮ್ಗೇನ್ ಗೊತ್ತು?
ಏಯ್ ಬಾರ್ಲೇ, ಏ ಕಿವುಡಿ ಮನೆಗೆ ನಿಂತು ನಿಂತಿ ಮಾಡ್ತೀಯಲ್ಲ ಕುದುರೆ ಜಾತಿದ. ಬಾ ಹೋಗೋಣ.
ಯವ್ವ, ಮತ್ತದು ವ್ಯವಹಾರ ಬಗೆಹರಿತಾರೆ ಗೌಡ್ರಿಗಂಗಿ. ಸರಿ.
ಏ ತಾತೂನ ಬಾ ಮನಿಗ್.
ತಲೆನೇ ಇಲ್ಲ. ಏ ಕಾರ್ಕೂನ ಅಂತ ಹೇಳಿ ಒಂದಿಟ್ಟು ಗೌರವ ಕೊಟ್ಟು ಮಾತಾಡ್ರಿ.
ಎಲ್ಲಿಗೆ ಹೌದು ಹೋಗ್ತೇದೆ ದುಡ್ಡಿತೆ ಅನ್ನೋದು ರೊಕ್ಕ ಕೊತ್ತೀವಿ ಇಲ್ಲ
ರೊಕ್ಕ ಕೊಟ್ರೆ ಏನ್ ಬೇಕಾದ್ರೆ ಅನ್ರಿ.
ಅಂತೀವ್ ನಾವು. ದಂದಿ ಮನಿಲ್ ಬಾ, ರೊಕ್ಕ ರೊಕ್ಕ ಬೇಕ, ಟೋಪನ್ ಬಾಡಿಗೆ ಕೊಡಬೇಕ.
ಎದಕ್ ಎದಕ್ಕ ಬಾಡಿಗೆನಾ?
ಏ ಕಾರ್ಕುನ, ನಮ್ಮವ್ವ ಹೇಳ್ದ ಕೇಳ, ಅಂದ್ರೆ ಹೊಲ ಸಿಗ್ತದೆ ನಿನಗ.
ಏನ
ಮಾಮ, ಆ ಹುಡುಗಿ ನನ್ನ ಮದುವೆ ಮಾಡ್ಕೊಳಂಗ್ ಮಾಡ.
ಮತ್ ನೀ ಏನ್ ಕೊಡವ?
ನೂರ ಇಪ್ಪತ್ತು ರೂಪಾಯಿ ಕೊಡ್ತೀನಿ.
ಮತ್ತೆ ಬಾ ಶಕುನ ಮಾವ, ನಿಂದ್ರ ವ್ಯವಹಾರ ಬಗೆ ಹರಿತೆ?
ಬರೋಬ್ಬರಿ ಬಗೆ ಹರಿತಲ್ಲ.
ನಿಂದು ಬಗೆ ಹರಿಲಿಲ್ಲ. ಮೊದ್ಲ ಕಬರಿಗೆ ನನ್ನ ಮಕ್ಕಳು ಅದ್ರಿ ನೀವು, ನಿಮ್ಮದು ಎಲ್ಲಿ ಬಗೆ ಹರಿಬೇಕಪ್ಪ?
ಓ, ಇವನು ಕುಡಿದು ನೈನ್ಟೀನ್ ಹೇಳಿಸ್ತಾನ್ರಿ ಮಗ. ಯಪ್ಪ, ನನ್ನ ವ್ಯವಹಾರ ಬಗೆಹರಿತಂದೆ.
ವಾ, ನಿಂದು ವ್ಯವಹಾರ ಬಗೆ ಹರಿತಂದೆ. ಹೋಲ್ ಬಿಡು ಬಾಬಾ, ಇಟ್ಟು ದಿವಸ ಎಲ್ಲಿ ಹೋಗಿದ್ದಿ? ಏನು ಪತ್ತೆನೇ ಇಲ್ಲಲ್ಲ.
ನಮ್ಮೂರಿಗೆ ಹೋಗಿದ್ದೆ, ನಮ್ಮ ಮನೆ ನಾಯಿ ಹರಿದಿತ್ತ, ಬಣತನ ಮಾಡಕ್ ಹೋಗಿದ್ದೆ.
ಯಾಕೆ? ಏಸು ಮಕ್ಕಳದು?
ನಾಲ್ಕು ಮಕ್ಕಳಿಗೆ ಅವ.
ನಿನ್ನ ಮಗಳು ನಾಲ್ಕು ಮಕ್ಕಳು ಹಡಲ್ಲ? ಆ ಹುಲ್ಲು ಬಾಬಾ. ಹಾ, ಅದರ
ಯಪ್ಪ, ನನ್ನ ಮಗಳ ಅಲ್ಲೋ, ನಮ್ಮನೆ ನಾಯಿ.
ನಿನ್ನ ಮಗಳ ತಾಯಿ ಅಂದ್ರೆ ನಿನ್ನ ಹೆಂಡ್ತಿ ಅಲ್ಲ. ಇಷ್ಟ್ ಈ ವಯಸ್ಸಿನಾಗ ನಾಲ್ಕು ನಾಲ್ಕು ಮಕ್ಕಳು ಹಡದೆ. ಹಾ, ನಿಂದು ಗೇರ್ ಬಾಕ್ಸ್ ಭಾರಿ ಗಟ್ಟಿ. ಹಡಿಸಾಗ ಮಜ್ಜಿಗೆ. ಆ ಹುಲ್ಲಿ ಬಾಬಾ.
ಯಪ್ಪ, ಇವನು ಮುಂದೆ ಕಿವಿಡ ಮುಂದೆ ಹೆಂಗಾರ ಹೇಳ್ಬೇಕ್ರಿ ಅಂತೀನಿ ನಾನು. ಏ ಕಿವಿಡಿ, ಸೀದಾ ನನ್ನ ನೋಡು.
ಯಾಕೆ ಹಲ್ ತಕೊಂಡಿಲ್ಲ?
ನೀನು ನನ್ನ ನೋಡು, ನಮ್ಮ ಮನೆ ನಾಯಿ.
ಯಾಕೆ? ಹತ್ತಿ ಕತ್ತಿ ಸತ್ತಿ ಹತ್ತಿ ಕತ್ತಿ ಸತ್ತಿ.
ಏನಾತ ನಡಿ.
ನಿನ್ನ ಬರೀ ಇಟ್ಟು ಕೆಟ್ಟ ಬರ್ದಾಗಿತ್ತು ನಿನ್ನ ಹೆಂಡತಿ ಹಡಿದುಕೊಂಡ ನಿನ್ನ ಮಕ್ಕಳನ್ನ ನಾಯಿ ತಿಂದು ಹೋತ. ಕೊಟ್ಟಾನ. ಅಲ್ಲ, ಇವನ ಮಕ್ಕಳ ನಾಯಿ ತಿಂದು ಹೋಗೋ ಮಟ್ಟ ಈ ಮಗ ಏನ್ ಮಾಡಾಕತ್ತಿದ್ದ? ನನ್ಗ ಬೈದೊಕ್ಕನಲ್ರಿ ಇವ. ಹೋದ್ರಲ್ರಿ, ನಮ್ಮ ಶಂಕರಪ್ಪ ಅವನ ಮಗಳು ಭಾರಿ ಅದಾಳ. ಒಂದಲ್ಲ ಒಂದು ದಿವಸ ಕಿಮ್ಯಾಗ ಒಂದ್ ಕಣ್ಣು ಹಾಕದ.
ಧಾಗ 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 ರಾಜರ ಹಿರಿ ಮಗ ಬಿಟ್ಟ ನೋಡು ಮೂರೇ ಕಣ್ಣು ಶಂಕರ ಶಿವ ಶಂಕರ. ತಾಗ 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 ಹುಚ್ಚೆದ್ದು ನೋಡು
ಹುಚ್ಚೆದ್ದು ಬೀಳುವಾಗ ಕೈಯು ಕಾಲು ಲಾಕು ಶಿವಶಂಕರ.
ಶಿವಶಂಕರ.
ಬಚ್ಚಡದು ನಿದ್ರೆ ಏನು ಹುಚ್ಚೆದ್ದು ಕುಣಿದಾರು. ಬಚ್ಚಡದು ನಿದ್ರೆ ಏನು ಹುಚ್ಚೆದ್ದು ಕುಣಿದಾರು. ನಿನ್ನ ಮುಂದೆ ಎಲ್ರೂ ಬಚ್ಚ ಕಣನ್ನು. So happy.